ಅಂತೂ ಇಂತೂ ನಮ್ಮ ಶಾಂತಕ್ಕನ ಮಗನ ಮದುವೆ ಮುಗೀತು. ಇನ್ನು ನಮ್ಮ ಸೌಮ್ಯ ಶಾಂತಕ್ಕನ ಕತೆ ಹೇಗೆ ಜೀವನ ನಡೆಸ್ತಾಳೆ ಅನ್ನೋದನ್ನ ನೋಡೋಣ. ಸೂರ್ಯ ಹುಟ್ಟಿ ಇನ್ನೇ ನೆತ್ತಿ ಮೇಲೆ ಬರ್ತಾ ಇದ್ದಾನೆ, ಇನ್ನೂ ಇವಳಿಗೇನು ಬೆಳಕಾಗಿಲ್ಲ. ಇದೇನು ಇವಳು ತೋರ್ ಮನೆ ಅನ್ಕೊಂಡ್ಬಿಟ್ಟಿದ್ದಾಳ ಏನು? ತಿಂಡಿ ಯಾವಾಗ ಮಾಡ್ತಾಳೆ, ಅಡುಗೆ ಯಾವಾಗ ಮಾಡ್ತಾಳೆ? ಏ ಸೌಮ್ಯ, ಬರ್ತಾ ಇದ್ದೀನಿ ಅತ್ತೆ. ಏನ್ ಬೇಕಿತ್ತತ್ತೆ? ಅಲ್ಲ, ಬೆಳಗ್ಗೆ ಎದ್ದು ಚಾ ಕೊಡ್ಬೇಕು, ಕಾಫಿ ಕೊಡ್ಬೇಕು ಅನ್ನೋದೇನು ತಲೆಯಲ್ಲಿ ಇಲ್ವಾ ನಿನಗೆ? ತಿಂಡಿ ಮಾಡಿದ್ಯಾ? ಇನ್ನು ಎಷ್ಟೊತ್ತು ಕಾಯ್ಕೊಂತ ಕೂರೋದು? ಬೆಳಗ್ಗೆ ಎದ್ದಾಗಿಂದ ನನಗೆ ಒಂದು ಚಾ ಕೊಟ್ಟಿಲ್ಲ, ಒಂದು ಕಾಫಿ ಕೊಟ್ಟಿಲ್ಲ ನೀನು. ನೀವೇನ್ ಕುಡಿತೀರಾ ಹೇಳಿ ಅತ್ತೆ, ಈಗಲೇ ಮಾಡ್ಕೊಂಡು ತರ್ತೀನಿ. ನಾನು ಕೇಳಿದ್ಮೇಲೆ ಮಾಡ್ಕೊಂಡ್ ತರೋದಾ ನೀನು? ಮುಂಚೆನೆ ಬಂದು ಕೇಳ್ಬೇಕು ಅನ್ನೋ ತಲೆಲಿಲ್ವಾ? ನಿಮ್ಮಮ್ಮ ಇದೇನಾ ಹೇಳ್ಕೊಟ್ಟಿರೋದು ನಿನಗೆ? ಅದು ಹಾಗಲ್ಲ ಅತ್ತೆ, ನಾನು ತಿಂಡಿ ಮಾಡ್ತಾ ಇದ್ದೆ, ಅದಕ್ಕೆ ಗೊತ್ತಾಗ್ಲಿಲ್ಲ ನನಗೆ.
ಏನಾತೆ ಶಾಂತ, ಬೆಳಗ್ ಬೆಳಗ್ಗೆನೆ ರಾಮಾಯಣ ಶುರು ಮಾಡ್ಬಿಟ್ಟಿದ್ಯಲ್ಲ?
ಹಾ, ನೀವೊಬ್ರು ಕಡಿಮೆ ಆಗಿದ್ರಿ, ಬನ್ನಿ.
ಏನಾಯ್ತೆ, ಯಾಕೆ ಒದ್ರಾಡ್ತಾ ಇದೀಯಾ?
ಅಲ್ಲ, ನಾನು ಅಷ್ಟೊತ್ತಿಂದ ಕಾಯ್ತಾ ಇದ್ದೀನಿ ಬೆಳಗ್ಗೆಯಿಂದಾನು. ಒಂದು ಚಹಾ ಕೊಟ್ಟಿಲ್ಲ, ಒಂದು ಕಾಫಿ ಕೊಟ್ಟಿಲ್ಲ, ಇನ್ನು ತಿಂಡಿನೂ ಸಹಿತ ಆಗಿಲ್ಲ ಇವಳಿಗೆ. ನಾನೇ ಕರೆದು ನಾನೇ ಕೇಳ್ಬೇಕು ಎಲ್ಲದನ್ನು. ಯಾಕೆ ಇವಳಿಗೆ ಗೊತ್ತಾಗೋದಿಲ್ವಾ ಒಂದ್ ಚಹಾ ಮಾಡ್ಕೊಡ್ಬೇಕು ಅನ್ನೋದು? ಈಗಲೇ ಮಾಡ್ಕೊಂಡು ತರ್ತೀನಿ ಅತ್ತೆ.
ಯಾಕೆ ಸೊಸೆಗೆ ಜೋರು ಮಾಡ್ತೀಯಾ? ಇನ್ನು ಮೊನ್ನೆ ಇನ್ನು ಬಂದಿದ್ದಾಳೆ ಮದುವೆ ಮಾಡ್ಕೊಂಡು, ಸ್ವಲ್ಪ ಹೊಂದ್ಕೊಳಕ್ಕೆ ಟೈಮ್ ಕೊಡು. ಎಲ್ಲದನ್ನು ಕೂಗಾಡ್ಬೇಡ, ನೀನು ಹೇಳ್ದಂಗೆ ಆಗ್ಬೇಕು ಅನ್ಬೇಡ.
ಇದೆಲ್ಲ ಮದ್ವೆ ಆದ್ಮೇಲೆ ಕಲಿಬೇಕಂತ ಏನಿಲ್ಲ, ಮುಂಚೆನೆ ಇದೆಲ್ಲ ಕಲ್ತ್ಕೋಬೇಕು. ಯಾಕೆ ನಾನು ಮದ್ವೆ ಆದ್ಮೇಲೆ ಕಲ್ತ್ಕೊಂಡ್ ಬಂದಿಲ್ವಾ? ನಿಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೊಂಡಿಲ್ವಾ?
ಆಯ್ತು ಬಿಡು ಮಾರಾಯ್ತಿ, ನಾನು ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ, ಕೆಲಸ ಇದೆ.
ಬಂದ್ಬಿಡ್ತಾರೆ ಸೊಸೆ ವಹಿಸ್ಕೊಂಡು. ಅಲ್ಲ, ಇವಳಿಗೆ ಚಾ ಮಾಡಕ್ ಎಷ್ಟೊತ್ತು ಬೇಕು? ಸೌಮ್ಯ, ಆಯ್ತನೆ ಚಾ? ಇವಳೇನ್ ಚಾ ನನಗೆ ಒಬ್ಳಿಗೆ ಮಾಡ್ತಾ ಇದ್ದಾಳ ಅಥವಾ ಊರ್ ಜನಕ್ಕೆಲ್ಲ ಮಾಡ್ತಾ ಇದ್ದಾಳ? ಇವಳನ್ನ ಸುಧಾರಿಸ್ಕೊಂಡು ಹೋಗೋ ಅಷ್ಟರೊಳಗೆ ನನ್ನ ಕತೆ ಮುಗೀತು. ಬಂದೆ ಅತ್ತೆ, ತರ್ತಾ ಇದ್ದೀನಿ, ತಗೊಳ್ಳಿ ಅತ್ತೆ ಚಾ. ಹ್ಮ್, ಅಲ್ಲಿಡು. ಆಯ್ತು, ತಿಂಡಿಗೆ ಏನ್ ಮಾಡಿದ್ಯಾ? ಅದು ಅತ್ತೆ, ಅವಲಕ್ಕಿ ಮಾಡ್ತಾ ಇದ್ದೀನಿ. ನೋಡು, ಇನ್ಮೇಲಿಂದ ಚಾ ಎದ್ದ ತಕ್ಷಣನೇ ತಗೊಂಬಂದು ಕೊಡ್ಬೇಕು. ನನಗೊಬ್ಳಿಗೆ ಅಲ್ಲ, ಎಲ್ಲರೂ ಎದ್ದ ತಕ್ಷಣ ಕೊಟ್ಬಿಡ್ಬೇಕು. ಹಾಗೆ ತಿಂಡಿ ನಾನು ಹೇಳಿದ್ದನ್ನೇ ಮಾಡ್ಬೇಕು, ಅರ್ಥ ಆಯ್ತಾ?
ಆಯ್ತು ಅತ್ತೆ. ಆಯ್ತು, ಇವತ್ತು ಅವಲಕ್ಕಿ ಮಾಡಿ ಇಟ್ಟಿದ್ದೀನಿ ಅಂತ ಹೇಳ್ತಾ ಇದೀಯಾ? ಇವತ್ತೇ ಲಾಸ್ಟ್. ನಾಳೆಯಿಂದ ನಾನು ಹೇಳಿದ್ದೆ ಅಡಿಗೆ ಆಗ್ಬೇಕು, ಹೇಳಿದ್ದೆ ತಿಂಡಿ ಆಗ್ಬೇಕು, ಅರ್ಥ ಆಯ್ತಲ್ಲ? ಹೋಗು ಬೇಗ ಬೇಗ ಅದನ್ನ ಎಲ್ಲದನ್ನು ಹೊರಗಡೆ ತಗೊಂಬಂದ್ ಇಡು. ಈಗ ಎಲ್ಲರೂ ತಿಂಡಿ ಬರೋ ಹೊತ್ತಾಯ್ತು. ಆಯ್ತು ಅತ್ತೆ, ಒಂದ್ ಐದೇ ಐದ್ ನಿಮಿಷ ಎಲ್ಲಾನು ರೆಡಿ ಮಾಡಿ ತಗೊಂಬಂದ್ ಇಡ್ತೀನಿ.
ಅಮ್ಮ ಅಮ್ಮ, ತಿಂಡಿ ರೆಡಿ ಇದೆನಾ?
ಏನ್ ರೆಡಿ ಆಗುತ್ತೆ? ಇನ್ನು ನಿಮ್ಮ ಅತ್ತಿಗೆ ಮಾಡೋದ್ರಲ್ಲೇ ಇದ್ದಾಳೆ. ಇನ್ನೊಂದ್ ಐದ್ ನಿಮಿಷ ತಡಿ, ಮಾಡ್ತೀನಿ ಇಡ್ತಾಳಂತೆ, ಅವಾಗ ಹೋಗಿ ತಿಂದ್ರಾಯ್ತು.
ಸ್ವಲ್ಪ ಬೇಗ ಮಾಡಿ ಅತ್ತಿಗೆ, ನಾನು ಊರಿಗೆ ಹೋಗ್ಬೇಕು, ಟೈಮ್ ಆಗುತ್ತೆ.
ಐದೇ ಐದ್ ನಿಮಿಷ ಮೈದ್ನ ರೆಡಿ ಆಗುತ್ತೆ. ಏನ್ ಐದ್ ನಿಮಿಷನ ಏನೋ, ನಾವೆಲ್ಲ ಈ ತರ ಇರ್ಲಿಲ್ಲ, ಚಕ್ ಚಕ್ ಅಂತ ಮಾಡಿ ಮುಗಿಸ್ತಾ ಇದ್ವಿ ಎಲ್ಲ ಕೆಲ್ಸನು. ಈಗಿನ ಹೆಣ್ಮಕ್ಳು ಎಲ್ಲ ಬರುತ್ತೆ ಅಂತಾರೆ, ನೋಡಿದ್ರೆ ಏನು ಮಾಡಲ್ಲ.
ಅಯ್ಯೋ ಹೋಗ್ಲಿ ಬಿಡಮ್ಮ, ಐದು ನಿಮಿಷ ಅಂತ ಹೇಳಿದಾರಲ್ಲ, ಮಾಡ್ತಾರೆ ಬಿಡು.
ನೀನ್ ಇವತ್ತೇ ಊರಿಗೆ ಹೋಗ್ತಾ ಇದೀಯಾ?
ಹೌದಮ್ಮ, ನನಗೆ ರಜಾ ಸಿಕ್ಕಿಲ್ಲ, ಸೊ ನಾನು ಇವತ್ತೇ ಊರಿಗೆ ಹೋಗ್ಬೇಕು. ನಾಳೆಯಿಂದನೇ ಮತ್ತೆ ನಾನು ಕೆಲ್ಸಕ್ಕೆ ಹೋಗ್ಬೇಕಲ್ಲಿ.
ಹೌದಾ, ಆಯ್ತು ಹೋಗ್ಬಾ. ಮೈದ್ನಾ, ಅತ್ತೆ ತಿಂಡಿ ರೆಡಿ ಆಗಿದೆ, ಬನ್ನಿ. ಕೊನೆಗೂ ತಿಂಡಿ ಕೊಟ್ಟಿಯಲ್ಲ. ಐದ್ ನಿಮಿಷ ಹೇಳಿ ಹತ್ತು ನಿಮಿಷ ಆಯ್ತು, ಈಗ ತಿಂಡಿ ಕರಿತಾ ಇದೀಯ. ರಮೇಶ, ರಾಜೇಶ, ಬಂದ್ರ ತಿಂಡಿ ತಿನ್ನೋಕೆ?
ಅಮ್ಮ, ನನಗೆ ಜಮೀನ್ದಾರ್ ಮನೆಯಲ್ಲಿ ಸ್ವಲ್ಪ ಕೆಲಸ ಇದೆ, ಮಧ್ಯಾಹ್ನ ಊಟಕ್ಕೆ ಬರೋದು ತಡ ಆಗುತ್ತೆ.
ಆಯ್ತಪ್ಪ.
ಅಣ್ಣ, ನಾನು ತಿಂಡಿ ತಿನ್ಕೊಂಡು ಊರಿಗೆ ಹೊರಡ್ತೀನಿ ಕಣೋ, ನಾಳೆಯಿಂದ ಮತ್ತೆ ನಾನು ಆಫೀಸ್ಗೆ ಹೋಗ್ಬೇಕು. ಅಯ್ಯೋ, ಇನ್ನೊಂದೆರಡು ದಿನ ಇದ್ದು ಹೋಗ್ಬೋದಿತ್ತಲ್ಲ. ಇಲ್ಲ ಅಣ್ಣ, ಮತ್ತೆ ರಜೆ ಸಿಕ್ಕಾಗ ಬರ್ತೀನಿ.
ಸೌಮ್ಯ, ಅವರಿಗೆ ಚಾ ತಂದು ಕೊಡು. ಹಾ ಅತ್ತೆ, ಇಟ್ಟಿದ್ದೀನಿ, ತರ್ತೀನಿ. ಏನು ಇನ್ನೂ ಚಾ ರೆಡಿ ಆಗಿಲ್ವಾ? ಏನ್ ಮಿಜಿ ಮಿಜಿ ಹೆಣ್ಮಗಳು ನೀನು, ಇಷ್ಟೊತ್ತಿಗೆ ಚಾ ತಂದು ಇಡಬೇಕು, ಅಷ್ಟು ಗೊತ್ತಾಗಲ್ಲ ನಿನ್ಗೆ? ತಂದೆ ಅತ್ತೆ. ನೋಡು ಸೌಮ್ಯ, ಇವತ್ತೇ ಕೊನೆ, ಇನ್ಮೇಲಿಂದ ಎಲ್ಲಾನು ಬೇಗ ಬೇಗ ಆಗ್ಬೇಕು. ನನಗೆ ಈ ತರ ಮಿಜಿ ಮಿಜಿ ಮಾಡೋ ಹೆಣ್ಮಕ್ಳು ಕಂಡ್ರೆ ಆಗೋದಿಲ್ಲ, ಅರ್ಥ ಆಯ್ತಾ? ನಾಳೆಯಿಂದ ಬೇಗ ಎದ್ದು ಬೇಗ ಕೆಲಸ ಮಾಡ್ಕೋಬೇಕು, ಸರಿನಾ? ಹ್ಞೂ ಅತ್ತೆ, ಹಂಗೆ ಮಾಡ್ತೀನಿ. ಅದು ಟೀ ಹಿಡ್ಕೊಂಡು ಏನ್ ನಿಂತಿದ್ಯಾ? ಹೋಗು ಅವ್ರಿಗೆ ಕೊಡು, ಟೇಬಲ್ ಮೇಲೆ ಇಡು. ಟೀ ಹಿಡ್ಕೊಂಡು ಹಾಗೆ ನಿಂತಿದ್ಯಲ್ಲ ಮರೈತಿ, ಹೋಗು ಟೇಬಲ್ ಮೇಲೆ ಇಡು.
ಸೌಮ್ಯ, ಅವಲಕ್ಕಿ ತುಂಬ ಚೆನ್ನಾಗಾಗಿದೆ. ಹೌದು ಅತ್ತಿಗೆ, ಅವಲಕ್ಕಿ ತುಂಬ ರುಚಿಯಾಗಿದೆ.
ಹೌದಾ? ಹ್ಮ್, ಆಯ್ತಾಯ್ತು, ಬೇಗ ತಿನ್ಕೊಂಡು ಹೊರಡಿ ನಿಮ್ ನಿಮ್ ಕೆಲ್ಸಕ್ಕೆ. ಅತ್ತೆ, ನಿಮಗೂ ತಿಂಡಿ ಕೊಡ್ಲಾ?
ಇಲ್ಲ, ನಿಮ್ಮ ಮಾವ ಬರ್ಲಿ, ಆಮೇಲೆ ಜೊತೆಗೆ ತಿಂತೀವಿ. ಹೋಗು, ನೀನ್ ತಿಂಡಿ ತಿನ್ಕೋ, ಆಮೇಲೆ ಅಡ್ಗೆ ಏನ್ ಮಾಡ್ಬೇಕು ಅನ್ನೋದನ್ನ ಹೇಳ್ತೀನಿ. ಆಯ್ತು ಅತ್ತೆ.
ಅಮ್ಮ, ನಾನು ಜಮೀನ್ದಾರ್ ಮನೆಗೆ ಹೋಗ್ಬಿಟ್ಟು ಬರ್ತೀನಿ. ರಮೇಶ, ಬರ್ತೀನಿ ಕಣೋ, ನೀನು ಹುಷಾರಾಗಿ ಊರಿಗೆ ಹೋಗ್ಬಿಟ್ಟು ಬಾ. ಆಯ್ತು ಅಣ್ಣ. ಅಮ್ಮ, ಇನ್ನೂ ಅಪ್ಪ ಬರೋದು ಎಷ್ಟೊತ್ತಾಗುತ್ತೆ?
ನಿಮ್ಮಪ್ಪ ಒಂದು ಯಾವಾಗ ಹೇಳ್ತಾನೆ ಹೋಗ್ತಾರೆ, ಇಲ್ಲೇ ಹೊರಗಡೆ ಹೋಗ್ತೀನಿ ಅಂತ ಹೇಳಿ ಹೋಗಿ ಎಷ್ಟೊತ್ತಾಯ್ತು, ಇನ್ನೂವರೆಗೂ ಬಂದಿಲ್ಲ.
ಹೌದಾ? ನನಗೆ ಊರಿಗೆ ಹೋಗಕ್ಕೆ ತಡ ಆಗ್ತಾ ಇದೆ ಅಲ್ಲಮ್ಮ, ಏನು ಮಾಡೋದು?
ಒಂದ್ ಐದ್ ನಿಮಿಷ ಕಾಯಿ, ಬಂದ್ರೆ ಸರಿ, ಇಲ್ಲ ಅಂದ್ರೆ ಹಾಗೆ ಹೊರಡು, ಇನ್ನೇನ್ ಮಾಡಕ್ಕಾಗತ್ತೆ. ನಿನಗೂ ಟೈಮ್ ಆಗುತ್ತೆ, ಊರು ಮುಟ್ಟೋಷ್ಟ್ರೊಳಗೆ ರಾತ್ರಿ ಆಗ್ಬಾರ್ದು.
ಹ್ಞೂನಮ್ಮ. ಹುಷಪ್ಪ, ಏನ್ ಬಿಸಿಲು, ಹೋಗಿ ಬರೋಷ್ರೊಳಗೆ ಇಷ್ಟು ಸುಸ್ತು. ಲೇ ಶಾಂತ, ಕುಡಿಯೋದಕ್ಕೊಂದ್ ಸ್ವಲ್ಪ ನೀರ್ ತಗೊಂಬಾರೆ.
ಹ್ಞೂ ಬಂದೆ, ತಗೊಳ್ರಿ ನೀರು.
ಕೊಡವ. ಏನ್ ಶೆಕೆ ಇದೆ ಮರ ಐತಿ ಹೊರಗಡೆ, ಏನ್ ಬಿಸಿಲು ಹೊಡಿತಾ ಇದೆ ಗೊತ್ತಾ?
ಹೌದು ರೀ, ಇತ್ತೀಚೆಗೆ ಸಿಕ್ಕಾಪಟ್ಟೆ ಶೆಕೆ ಆಗ್ತಾ ಇದೆ. ಮನೆಯಲ್ಲೇ ಇಷ್ಟು ಶೆಕೆ ಆಗ್ತಾ ಇದೆ, ಇನ್ನು ಹೊರಗಡೆ ಕೇಳ್ಬೇಕಾ?
ಅದು ನಿಜಾನೇ ಬಿಡು. ಅಪ್ಪ, ನಾನು ಊರಿಗೆ ಹೋಗ್ಬಿಟ್ಟು ಬರ್ತೀನಿ. ಯಾಕೋ ಇವತ್ತೇ ಹೊರಟಿಯಾ? ಇನ್ನೊಂದು ನಾಲ್ಕು ದಿನ ಇರೋದಲ್ವಾ? ಇಲ್ಲ ಅಪ್ಪ, ನನಗೆ ನಾಳೆಯಿಂದ ಕೆಲ್ಸಕ್ಕೆ ಹೋಗ್ಬೇಕು, ಆಫೀಸಲ್ಲಿ ರಜೆ ಕೊಟ್ಟಿಲ್ಲ. ಹೌದಾ? ಇನ್ನೊಂದೆರಡು ದಿನ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಮತ್ತೆ ರಜೆ ಸಿಕ್ಕಾಗ ಬರ್ತೀನಿ ಅಪ್ಪ. ಆಯ್ತಪ್ಪ, ಹೋಗ್ಬಿಟ್ ಬಾ. ಅಪ್ಪ, ಅಮ್ಮ, ನಾನು ಹೋಗ್ಬಿಟ್ಟು ಬರ್ತೀನಿ. ಹೋಗಿ ಬರ್ತೀನಪ್ಪ, ಹೋಗಿ ಬರ್ತೀನಮ್ಮ. ಒಳ್ಳೇದಾಗ್ಲಿ ಮಗನೇ, ಹೋಗ್ಬಿಟ್ ಬಾ. ಅತ್ಗೆ, ನಾನು ಊರಿಗೆ ಹೋಗ್ಬಿಟ್ಟು ಬರ್ತೀನಿ.
ಆಯ್ತು ಮೈದ್ನ, ಹೋಗ್ಬಿಟ್ಟು ಬನ್ನಿ. ಹುಷಾರು ಮಗನೇ. ಬನ್ನಿ ತಿಂಡಿ ತಿನ್ನೋಣ.
ಹ್ಮ್ ಸರಿ ನಡಿ.
ಸೌಮ್ಯ, ತಿಂಡಿ ಕೊಡು. ಹಾ ಅತ್ತೆ, ತಂದೆ.
ಪರವಾಗಿಲ್ವೇ ಶಾಂತ, ನಿನ್ ಸೊಸೆ ಚೆನ್ನಾಗೇ ಮಾಡಿದಾಳೆ ಅವಲಕ್ಕಿನ.
ಆದ್ರೂ ಇನ್ನೊಂದ್ ಸ್ವಲ್ಪ ಒಗ್ಗರಣೆ ಬೀಳ್ಬೇಕಿತ್ತು ಅವಲಕ್ಕಿಗೆ. ಇನ್ನೊಂದ್ ಸ್ವಲ್ಪ ಒಗ್ಗರಣೆ ಬಿದ್ದಿದ್ರೆ ಇನ್ನೂ ಚೆನ್ನಾಗ್ ಆಗ್ತಿತ್ತು. ನಾನ್ ಮಾಡೋ ತರನೇ ಆಗ್ತಿತ್ತು ಅವಲಕ್ಕಿ. ಸೌಮ್ಯ, ಇನ್ಮೇಲೆ ತಿಂಡಿ ಮಾಡೋ ಮುಂಚೆ ನನಗೆ ಕೇಳು, ಏನೇನ್ ಹಾಕ್ಬೇಕು, ಎಷ್ಟೆಷ್ಟು ಹಾಕ್ಬೇಕು ಅಂತ ನಾನು ಹೇಳ್ತೀನಿ. ಇನ್ನೂ ಚೆನ್ನಾಗಿ ರುಚಿಯಾಗಿ ಮಾಡ್ಬೋದು ಅಡ್ಗೆನ. ಆಯ್ತತ್ತೆ. ಅತ್ತೆ, ಮಧ್ಯಾಹ್ನಕ್ಕೆ ಅಡ್ಗೆ ಏನ್ ಮಾಡ್ಲಿ? ಏನ್ ತರಕಾರಿ ಇದಾವೆ? ಅದು ಅತ್ತೆ, ಹೀರೆಕಾಯಿ ಐತಿ, ಬದನೆಕಾಯಿ ಐತಿ, ಆಮೇಲೆ ಮೂಲಂಗಿ, ಕ್ಯಾಬೇಜು, ಇನ್ನೊಂದು ನುಗ್ಗೆಕಾಯಿ ಐತ್ರಿ ಅತ್ತೆ. ಹಾ, ಒಂದು ಕೆಲಸ ಮಾಡು, ನುಗ್ಗೆಕಾಯಿ ಬದನೆಕಾಯಿ ಹಾಕಿ ಸಾಂಬಾರ್ ಮಾಡ್ಬಿಡು. ಇನ್ನು ತರಕಾರಿ ಹೀರೆಕಾಯಿ ತಂದೆಲ್ಲ, ಹೀರೆಕಾಯಿ ಪಲ್ಯ ಮಾಡು. ಆಮೇಲೆ ರೊಟ್ಟಿ ಬಡಿ ಚೆನ್ನಾಗಿ.
ಅಯ್ಯೋ ಅತ್ತೆ, ಅದು ನಂಗೆ ರೊಟ್ಟಿ ಬಡಿಯಕ್ ಬರಲ್ಲ. ಏನು ರೊಟ್ಟಿ ಮಾಡಕ್ ಬರಲ್ವಾ? ಮತ್ತ ಅವತ್ ಕೇಳಿದ್ರೆ ಎಲ್ಲಾನು ಬರುತ್ತೆ ಅಂತ ಹೇಳ್ದೆ. ಸ್ವಲ್ಪ ಸ್ವಲ್ಪ ಬರುತ್ತೆ ಅಂತ ಹೇಳ್ದೆ ಅತ್ತೆ, ಆದ್ರೆ ನನಗೆ ರೊಟ್ಟಿ ಮಾಡಕ್ ಬರಲ್ಲ. ಸರಿ ಹೋಯ್ತು. ಏನ್ ಕಲ್ಸಿದಾಳೆ ನಿಮ್ಮಮ್ಮ ಹಾಗಿದ್ರೆ ನಿಂಗೆ? ರೊಟ್ಟಿ ಮಾಡೋದು ಹೇಗೆ ಅಂತ ನೀವು ಹೇಳ್ಕೊಡಿ ಅತ್ತೆ, ನಾನು ಕಲ್ಕೊಂತೀನಿ. ಆಯ್ತಾಯ್ತು, ಮೊದ್ಲು ಹೋಗಿ ಅಡಿಗೆ ಕೆಲಸ ಮುಗಿಸು, ಆಮೇಲೆ ಹೇಳು, ಹೇಳ್ಕೊಡ್ತೀನಿ. ಏನಾದ್ರೂ ಹೇಳಿದ್ರೆ ಮುಖ ಒಂದು ಇಳಿಸ್ಕೊಳ್ಳೋದೊಂದು ಚೆನ್ನಾಗಿ ಕಲ್ತಿದ್ಯಾ. ಹ್ಮ್ ಛೇ, ನಾನು ಒಬ್ಳೆ ಏನಂತ ಮಾಡ್ಲಿ? ನಾನು ಹೆಂಗ್ ಹೊಂದ್ಕೊಂಡು ಹೋಗ್ಬೇಕು ಇವ್ರನ್ನ? ಹೇಗ್ ಮಾಡಿ ಸಮಾಧಾನ ಮಾಡ್ಬೇಕು? ಅಮ್ಮಂಗಾದ್ರೂ ಹೇಳಿದ್ರೆ, ಅಮ್ಮ ಏನಾದ್ರೂ ಮಾತಾಡಿದ್ರೆ ಏನಾದ್ರೂ ಹೇಳ್ಬೋದು. ಅಮ್ಮನ ಹತ್ರ ಹೇಳೋ ಬೇಡ. ಸೌಮ್ಯ ತನ್ನ ತಾಯಿ ಹತ್ರ ನಡೆದಿರೋ ಬಗ್ಗೆ ಎಲ್ಲ ಹೇಳ್ಕೊತಾಳ. ನೋಡ್ತಾ ಇರಿ ಮುಂದಿನ ಭಾಗದಲ್ಲಿ. ಅಲ್ಲಿವರೆಗೂ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.